ಎಲ್ಲ ಕಾರ್ಮಿಕರಿಗೂ ನಮಸ್ಕಾರ ನಮ್ಮ ಆಹ್ವಾನವನ್ನು ನಮ್ಮ ಮನಸ್ಸಿಗೆ ಬಂದಂತ ಎಲ್ಲ ಕಾರ್ಮಿಕರಿಗೂ ಧನ್ಯವಾದ ತಿಳಿಸ ನಮ್ಮ ಶಿರಿಗಡ ತಾಲೂಕು ಮತ್ತು ಶಿಲ್ಗಾಡ ತಾಲೂಕು ಬಣ್ಣ ಮತ್ತು ಕಾರ್ಯ ಕಾರ್ಮಿಕರ ಸಂಘದ ಫೋಟೋ ಫೋಟೋ ಸಂಘದ ವತಿಯಿಂದ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಮೇ ಮೇ ಒಂದರಂದು ಆಚರಿಸಬೇಕಾದ ಕಾಂಗ್ರೆಸ್ ದಿನಾಚರಣೆ ಕಾರಣಕ್ಕಿಂತ ಆಚರಿಸೋಕ್ಕಾಗಲಿಲ್ಲ ಆದ್ದರಿಂದ ಈ ದಿನ ಅಂಕಗಳು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕಂತ ಪಾಲ್ಕೊಂಡಿದೆ ಎಲ್ಲ ಮಾಡ್ತಾ ಇದ್ವಿ ಮತ್ತೆ ನಮ್ಮ ಅಧ್ಯಕ್ಷರು ಗೌರವ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿ ಕಾರ್ಮಿಕವರು ಮತ್ತ ಪದಾಧಿಕಾರಿಗಳ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿಕೊಡ್ತಾ ಇದ್ದಾರೆ ಈ ಕಾರ್ಮಿಕರ ದಿನಾಚರಣೆ ಏನಂದ್ರೆ ಶ್ರಮಕ ವರ್ಗ ಶ್ರಮಿಕ ವರ್ಗ ಕಾರ್ಮಿಕ ಅಂದ್ರೆ ನಾವು ಕಷ್ಟಪಟ್ಟು ಇದ್ಮೇಲೆ ಪಾಲಿಕರಲ್ಲಿ ವಾಸ ಮಾಡ್ತಾರೆ ಬಿಲ್ಡಿಂಗ್ನ ಎಲ್ಲ ಪ್ರತಿಯೊಬ್ಬರು ಕಾರ್ಮಿಕರು ಒಂದು ಮಣ್ಣು ಕೆಲಸ ಮಾಡೋದ್ರಿಂದ ಪಾಯ ಕೆಲಸ ಮಾಡೋದ್ರಿಂದ ಪ್ರತಿಯೊಬ್ಬ ಕಾರ್ಮಿಕರು ಒಂದು ಕಟ್ಟಡದಲ್ಲಿ ಕೆಲಸ ಮಾಡಿದ್ರೆ ಆ ಆ ಕಟ್ಟಡ ಪೂರ್ತಿ ಆಗೋದು ಈಗ ಕಾರ್ಪೆಂಟರ್ ಆಗಲಿ ಬೇರೆ ಯಾರಾಗಲಿ ಮೊದಲಿಂದ ಪೂರ್ತಿ ಆಗೋದಿಲ್ಲ ಆದ್ದರಿಂದ ಈ ಕಾರ್ಮಿಕ ಅವರ ಶ್ರಮವನ್ನು ಗುರುತಿಸಿ ಸರ್ಕಾರ ಈ ಕಟ್ಟಡ ಕಟ್ಟಡ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಇದೆ ಬಹುತೇಕ ಇದು ಎಲ್ಲ ಮೇ ಒಂದನೇ ತಾರೀಕು ಒಂದೇ ಮೇ ಒಂದನೇ ತಾರೀಕು ಆಚರಿಸಿದ್ದಾರೆ ಅದನ್ನು ನಾವು ಕಾರಣದ ಆಚರಿಸಲ್ಲ ಈ ದಿನ ಈ ಆಚರಿಸ್ತಾ ಇದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಆಂದೋಲನ ಸಾಮಾಜಿಕ ಮತ್ತು ಆರ್ಥಿಕ ಸಾಧನೆಗಳನ್ನು ಆಚರಿಸಲಾಗುತ್ತದೆ ಹಿನ್ನಲೆ ಮತ್ತು ಇತಿಹಾಸ ಸಾವಿರದ ಎಂಟುನೂರ ವರ್ಷದ ಮೇ ಹದ್ನಾಲ್ಕರಂದು ಚಿಕಾಗೋದ ಕಿಲಿಯಾನ್ ಪ್ರದೇಶದ ಹೇ ಮಾರ್ಕೆಟ್ ಎಂಬಲ್ಲಿ ಕಾರ್ಮಿಕರ ಮೇಲೆ ನಡೆದ ದಮನಕಾರಿ ಘಟನೆಯನ್ನು ಈ ಆಚರಿಸ ಪ್ರಭುತ್ವದ ಶುಭಯುಗದ ಉದಯದ ಗುರುಹಾಗಿ ಮೇ ಒಂದರಂದು ಉತ್ಸವ ಆಚರಣೆ ಮಾಡಬೇಕೆಂದು ರಾಬರ್ಟ್ ಓವೆನ್ ಸೂಚಿಸಿದ್ದ ಆದರೆ ವಾಸ್ತವವಾಗಿ ಮುಂಚೆ ಮೇ ದಿನಾಚರಣೆಯ ಮಾಡಿದ್ದಕ್ಕೆ ಆಧಾರಗಳು ದೊರಕುವುದಿಲ್ಲ ಆ ವರ್ಷ ಪ್ಯಾರಿಸ್ ನಲ್ಲಿ ಸಮಾವೇಶಗೊಂಡಿದ್ದ ಸಮಾಜವಾದಿ ಅಂತಾರಾಷ್ಟ್ರೀಯದ ಪ್ರಥಮ ಅಧಿವೇಶನದಲ್ಲಿ ಮೇ ಒಂದನೇ ದಿನಾಂಕ ಪ್ರಜಾ ದಿನವೆಂದು ಘೋಷಿಸಬೇಕೆಂದು ಒತ್ತಾಯ ಪಡಿಸಲು ನೇರ ಕ್ರಮ ಕೈಗೊಳ್ಳಬೇಕೆಂದು ನಿರ್ಣಯಿಸಲಾಯಿತು ಮೊದಲಿಗೆ ಆಗಮಿಸಿರುವುದು ಎಲ್ಲರೂ ಕಟ್ಟಡ ಕಾರ್ಯ ಅನ್ನೋದು ನಾನು ಹೇಳ್ಬೇಕು ಎಷ್ಟು ಕಟ್ಟಡ ಕಾರಣ ಮಾಡುವ ಎಲೆಕ್ಟ್ರಿಷಿಯನ್ನು ಕಾರ್ಯಕೆರೆಸಿದವರು ಮಗ ಕೆಲಸದವರು ಯಾರಾಗಿರ್ಬೋದು ಕಂಪ್ಲೀಟ್ ಕಟ್ಟಡ ಕಾರ್ಮಿಕರಾಗಿದ್ರೆ ಮಾತ್ರ ಅದು ವೋತಾವಣೆ ಮಾಡಿಸ್ಕೊಳ್ಬೇಕು ಯಾರ್ಯಾರು ಕಟ್ಟಡ ಕಾರ್ಮಿಕರ ಅಲ್ಲದವರು ದಯವಿಟ್ಟು ಕಾರ್ಡ್ ವಾಪಸ್ ತೆಗೆದುಕೊಳ್ಬೋದು ಯಾವ್ದೇ ಸಂಗತಿ ಮುಖಂಡರಿಗೆ ನಾನು ಮನವಿ ಮಾಡ್ಕೊಳೋದಿಷ್ಟೇ ಯಾರ್ಗೆ ಆಗಲಿ ಬೋಗಸ್ ಕಾರ್ಡ್ ಕೊಡಬಾರ್ದು ಬೇರೆ ಏನೋ ರೇಷ್ಮೆ ಕೆಲಸ ಮಾಡ್ತಾ ಇರ್ತಾರೆ ಕೆಲಸ ಮಾಡ್ತಾ ಇರ್ತಾರೆ ಅಲ್ಲಿ ಬೇರೆ ಏನೋ ತೋಟದ ಕೆಲಸ ಮಾಡ್ಕೊಡ್ತಾರೆ ಕೂಲಿ ಕೂಲಿ ಕಾರ್ಮಿಕ ಅವ್ರಿಗೆ ಯಾರಿಗೂ ಕಾರ್ಡ್ ಮಾಡಿಸ್ಬಾರ್ದು ಸರ್ಕಾರದಿಂದ ರೂಲ್ಸ್ ಆಗಿದೆ ಯಾರಿಗಾರು ಕಟ್ಟಡ ಅಲ್ಲದವ್ರನ್ನ ನಿಮಗೆ ನಾನು ನೋಂದಾವಣಿ ಮಾಡದೆ ನಿಮ್ಮ ಸಂಘದ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರ ನಮಗೆ ಸೂಚನೆ ಕೊಟ್ಟಿರ್ತದೆ ದಯವಿಟ್ಟು ನೀವು ನಿಮ್ಗೆ ಗೊತ್ತಿರೋರು ಎಲ್ರಿಗೂ ಹೇಳಬೇಕು ಯಾರಾದ್ರೂ ನಿಮ್ಮ ಕಡೆಯವ್ರು ಯಾರಾದರೂ ಕೂಲಿ ಕೆಲಸದವ್ರು ಏನಾದ್ರು ಮಾಡಿಸಿದ್ರೆ ನೋಡಪ್ಪ ತಂದು ದಯವಿಟ್ಟು ದಯವಿಟ್ಟು ಬೋಗಸ್ಕರಣೋ ದಯವಿಟ್ಟು ತನ್ನ ಸಬ್ಮಿಟ್ ಮಾಡೋ ಇಲ್ಲ ನಾಳೆ ಆ್ಯಕ್ಷನ್ ತೊಗೊಳ್ಳುತ್ತೆ ನಿಮ್ಮ ಮೇಲೆ ಅಂತ ನೀವು ಮತ್ತೆ ನಿಮ್ಗೆ ಯಾರ್ಯಾರು ಗೊತ್ತಿದಾರೋ ಹೊರಗಡೆ ಶಿಬಿರಘಟ್ಟ ತಾಲೂಕಿನಲ್ಲಿ ಸುಮಾರು ಜನ ಕಟ್ಟಡ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಕಟ್ಟಡದವರೇ ಆದ್ರೂ ಕಾರ್ಡ್ ಮಾಡಿಸ್ಕೊಳ್ಳೋದು ಗೊತ್ತಿಲ್ಲ ನೀವು ಸ್ವಲ್ಪ ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು ಈ ತರ ಮಾಡ್ಸ್ಕೀಮ್ ಈ ತರ ಸೌಲಭ್ಯ ಇದೆ ಸ್ಕಾಲರ್ಶಿಪ್ ಇದೆ ಡೆಲಿವರಿದು ಸ್ಕೀಮ್ ಇದೆ ಮ್ಯಾರೇಜ್ ಸ್ಕೀಮ್ ಇದೆ ಪ್ರತಿಯೊಂದು ಸ್ಕೀಮ್ ಇದೆ ಅದನ್ನ ನಿಮ್ಗೆ ಉಪಯೋಗಿಸ್ಕೊಡ್ಬೇಕು ಅವ್ರಕೋಸ್ಕರನೇ ಸರ್ಕಾರ ಮಾಡಿರೋದು ಸೌಲಭ್ಯನ ಅದನ್ನ ಅವರೇ ಉಪಯೋಗಿಸ್ಕೊಳ್ಬೇಕು ವಿನಃ ಅವ್ರೇ ಬಿಟ್ಟು ಬೇರೆ ಯಾರು ಉಪಯೋಗಿಸ್ಕೊಳ್ಬಾರ್ದು ಒಂದು ಪಾಯಿಂಟು ಮತ್ತೆ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಬೋಗಸ್ ಕಾರ್ಡು ಎಷ್ಟು ಜನಕ್ಕೆ ಇಲ್ಲಿ ಬೋಗಸ್ ಕಾರ್ಡ್ ಇದೆ ಅಂತ ಇನ್ಫಾರ್ಮೇಶನ್ ಎಲ್ಲರಿಗೂ ಗೊತ್ತಿರುತ್ತೆ ಆದರೆ ಯಾರು ನಮಗೆ ಕೊಡ್ತಾ ಇಲ್ಲ ಏನೋ ಕೊಡ್ತಾ ಇಲ್ಲವೋ ಗೊತ್ತಿಲ್ಲ ಇನ್ ಆಗಿ ಎಲ್ಲರೂ ಒಬ್ರ ಸಂಘದಲ್ಲ ಒಬ್ರ ಸಂಘದ ಮೇಲೆ ಹೇಳ್ತಿರೋ ದಿನ ಯಾರು ನಮಗೆ ಬೋಗಸ್ ಕಾರ್ಡ್ ಯಾರು ತಂದು ಕೊಡ್ತಾ ಇಲ್ಲ ಅದನ್ನ ತಂದ್ಕೊಟ್ರೆ ನೀವು ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಇದಾಗುತ್ತೆ ಆಮೇಲೆ ಕಟ್ಟಡ ಕಾರ್ಮಿಕರ ಮಕ್ಕಳೆಲ್ಲರೂ ಇದಾರ ನಿಮ್ಮ ಮಕ್ಕಳೆಲ್ಲರೂ ಸ್ಕೂಲ್ ಹೋಗ್ತಾ ಇದಾರೆ ಯಾರು ಶಾಲೆಯಿಂದ ಹೊರಗುಳ್ತಿಲ್ಲ ಯಾರಾದ್ರೂ ಶಾಲೆಯಿಂದ ಹೊರಗುಳ್ತಿದ್ರೆ ನಿಮ್ಮ ಜೊತೆಯಲ್ಲಿ ಅವರು ಯಾರಿಗೆ ಆಗ್ಲಿ ಯಾರಾದ್ರೂ ಸ್ಕೂಲ್ ಕಳಿಸ್ತಾ ಇಲ್ಲ ಕಟ್ಟಡ ಕಾರ್ಮಿಕರ ಮಕ್ಕಳು ನಮ್ಗೆ ಓದಿಸ್ ಕಷ್ಟ ಸ್ಕೂಲ್ ಕಳಿಸ್ತಾ ಇಲ್ಲ ಅವ್ರ ಜೊತೆ ಕರ್ಕೊಂಡು ಹೋಗೋದು ಸ್ವಲ್ಪ ಟ್ರೈನಿಂಗ್ ಕೊಡಕ್ಕೆ ಹೋಗೋದು ಇಲ್ಲ ಎಲೆಕ್ಟ್ರಿಷಿಯನ್ ಅವ್ರ ಜೊತೆ ಹೋದು ಟ್ರೈನಿಂಗ್ ಕೊಡಕ್ಕೆ ಹೋಗೋದು ಏನು ಸ್ಕೂಲ್ಗೆ ಕಳ್ಸೋದು ಫೀಸ್ ಯಾರು ಕಟ್ತಾರೆ ಫೀಸ್ ಏನು ಕಟ್ಟಷ್ಟಿಲ್ಲ ಗೌರ್ಮೆಂಟೇ ಓದಿಸುತ್ತೆ ಆ ಟ್ರೈನಿಂಗ್ ನಮ್ಮತ್ತೆ ಆಗಲಿ ಅಂತ ಆ ಥರ ದಯವಿಟ್ಟು ಮಾಡಬೇಕು ಆ ಥರ ನಿಮ್ಗೆ ಗೊತ್ತಿರೋರು ಯಾರಾದ್ರೆ ದಯವಿಟ್ಟು ನಮಗೆ ಇನ್ಫಾರ್ಮೇಶನ್ ಕೊಡಿ ನಾವು ಸರ್ಕಾರಕ್ಕೆ ಕೊಡಬೇಕು ಸರ್ಕಾರನೇ ಪ್ರತಿಯೊಂದು ಎಲ್ ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದ ಎರಡೋರು ಡಿಗ್ರಿ ವರ್ಗೂ ಫುಲ್ಲು ಫ್ರೀ ಎಜುಕೇಷನ್ ಇರದೆ ನಿಮಗೆ ಅವ್ರಿಗೆ ಸಾಕಾಗಲ್ಲ ಊಟ ಬಟ್ಟೆ ವ್ಯವಸ್ಥೆ ಹಾಗಾಗಿ ಗೊತ್ತಿರುವಾಗ ಎಲ್ರಿಗೂ ಸಹ ಎಲ್ಲ ಮಕ್ಕಳನ್ನು ಸಹ ಕಳಿಸ್ಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೀನಿ ಗೊತ್ತಿರೋದು ಹೇಳ್ಬೇಕು ಎಲ್ಲರೂ ಓದಿದ್ರೆ ತಾನೇ ದೇಶ ಮುಂದುವರಿಯೋದು ಒಂದು ತಾಲೂಕು ಮುಂದುವರೆಯೋದು ರಾಜ್ಯ ಮುಂದುವರೆಯೋದು ದೇಶ ಮುಂದುವರೆಯೋದು ಅಮೆರಿಕ ಮಾತ್ರ ಯಾಕೆ ಆಗಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಮಕ್ಕಳಲ್ಲಿ ಓದ್ತಾರೆ ಓದೇ ಯಾರು ಅನಕ್ಷರಸ್ತು ಇಲ್ಲ ಅಲ್ಲಿ ಎಲ್ಲ ಕಮ್ಮಿ ಇರ್ತಾರಷ್ಟೇ ನಮ್ಮಲ್ಲಿ ಜಾಸ್ತಿ ಅಕ್ಷರಸ್ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇಲ್ಲ ಹಾಗಾಗಿ ಮಕ್ಕಳನ್ನ ಫಸ್ಟ್ ಶಾಲೆಗೆ ಕಳಿಸಿ ಅವ್ರನ್ನ ಚೆನ್ನಾಗಿ ಓದಿಸ್ಬೇಕು ನೀವು ಎಷ್ಟೆಷ್ಟು ಓದಿದಿರೋ ಗೊತ್ತಿಲ್ಲ ಎಷ್ಟೆಷ್ಟು ಓದಿರೋ ಮ್ಯಾಕ್ಸಿಮಮ್ ಎಷ್ಟು ಓದಿದೀರ ತಮ್ಮದೇ ಆದ ಗೌರವ ಇರುತ್ತೆ ಅಂತ ಹೇಳ್ತಾರೆ ಆದರೆ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ನಿಮಗಿಂತ ಹೆಚ್ಚು ಓದಿ ಒಂದು ಆಫೀಸರ್ ಆಗಬೇಕು ಈ ತರ ನಿಮ್ ತರದೇ ನಿಮ್ಮ ಮಕ್ಕಳು ಆಫೀಸರ್ ಅದೇ ನಿಮ್ಗೆ ಖುಷಿ ಅಲ್ವ ಹಾಗಾಗಿ ಏನ್ ಮಾಡ್ಬೇಕು ಇವೆಲ್ಲ ಚೆನ್ನಾಗಿ ಓದಿಸ್ಬೇಕು ದೊಡ್ಡ ದೊಡ್ಡ ಪ್ರೈವೇಟ್ ಶಾಲೆಗೆ ಹಾಕಿ ಅಂತ ಹೇಳ್ತಾ ಇಲ್ಲ